ಎಲ್ಲರಿಗೂ ನಮಸ್ಕಾರ. ಆ, ಸಂವಿಧಾನದ ವಿಷಯದಲ್ಲಿ ಈಗ ನಾನು ಹಲವಾರು ಟಾಪಿಕ್ಗಳ ಬಗ್ಗೆ ಟೀಚ್ ಮಾಡಿದ್ದೀನಿ. ಕೇಂದ್ರ ಸಚಿವ ಸಂಪುಟ ಸಭೆ, ರಾಜ್ಯ ಸಚಿವ ಸಂಪುಟ ಸಭೆ, ವಿಧಾನಸಭೆ, ವಿಧಾನ ಪರಿಷತ್, ಮೂಲಭೂತ ಹಕ್ಕುಗಳು, ಆ, ರಾಜ್ಯಪಾಲರು, ರಾಷ್ಟ್ರಪತಿಗಳು, ಈ ರೀತಿ ಏನ್ ಮೇನ್ ಮೇನ್ ಟಾಪಿಕ್ಗಳಿದಾವೆ ಹಲವು ಆ ಒಂದು ಟಾಪಿಕ್ಗಳ ಬಗ್ಗೆ ನಾನು ಟೀಚ್ ಮಾಡಿದ್ದೀನಿ ಆಲ್ರೆಡಿ. ನಾನು ಮಾಡಿರುವಂತಹ ಕೊನೆ ಟಾಪಿಕ್ ಯಾವುದು ಅಂದ್ರೆ ಸುಪ್ರೀಂ ಕೋರ್ಟ್ ಅಥವಾ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳ್ತೀವಿ. ಆ ಸರ್ವೋಚ್ಚ ನ್ಯಾಯಾಲಯದ ಕುರಿತಾಗಿ ಎಕ್ಸಾಮ್ಗಳಲ್ಲಿ ಏನೇನು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ ಆ ಒಂದು ಬೇಸ್ ಇಟ್ಕೊಂಡು ನಾನು ಡೀಟೇಲ್ಡ್ ಆಗಿ ಕ್ಲಾಸನ್ನು ಮಾಡಿದ್ದೆ. ಅದಾದ್ಮೇಲೆ ಈಗ ಸುಪ್ರೀಂ ಕೋರ್ಟ್ ಆದ್ಮೇಲೆ HIGH COURT. ಇವತ್ತಿನ ಒಂದು ಆ, ವಿಷಯ HIGH COURT ಅಥವಾ ಉಚ್ಚ ನ್ಯಾಯಾಲಯ. ಈ ಉಚ್ಚ ನ್ಯಾಯಾಲಯದ ಕುರಿತು ಎಕ್ಸಾಮ್ಗಳಲ್ಲಿ ಏನೇನು ಕ್ವಶನ್ಸ್ಗಳು ಬಂದಿದಾವೆ, ಎಕ್ಸಾಮ್ಗಳಲ್ಲಿ ಏನೇನು ಕ್ವಶನ್ಸ್ಗಳನ್ನ ಕೇಳ್ಬೋದು, ಇಲ್ಲಿವರೆಗೆ ಏನು ಕ್ವಶನ್ಸ್ಗಳು ಬಂದಿದಾವೆ ಅನ್ನೋದರ ಒಂದು ಬೇಸ್ ಇಟ್ಕೊಂಡ್ಬಿಟ್ಟು ನಾವಿವತ್ತು ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅನ್ನ ತೆಗೆದುಕೊಂಡ್ರೆ ನಾವು ಎಲ್ಲ ಒಂದು ನ್ಯಾಯಾಂಗ ವ್ಯವಸ್ಥೆಗೆ, ಭಾರತದಲ್ಲಿರುವ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೆಡ್ ಯಾವುದು ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಥವಾ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ HIGH COURT ಅಥವಾ ಉಚ್ಚ ನ್ಯಾಯಾಲಯ ಅಂತಂದ್ರೆ ಆ ಆ, ಕರ್ನಾಟಕ ರಾಜ್ಯದ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅತಿ ಉನ್ನತವಾದ ನ್ಯಾಯಾಲಯ ಅಂದ್ರೆ HIGH COURT. ಯಾಕಂದ್ರೆ ಎಲ್ಲವುಗಳಿಗೂ ಹೆಡ್ ಸುಪ್ರೀಂ ಕೋರ್ಟ್ ಆದ್ರೆ ತ- ಕೆಳಮಟ್ಟದ ನ್ಯಾಯಾಲಯಗಳಿಗೆ ರಾಜ್ಯದಲ್ಲಿ ಹೆಡ್ ಯಾವುದು ಅಂತಂದ್ರೆ ಸೂಪರ್ HIGH COURT. ಈ ಸೆಷನ್ಸ್ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ, ಕ್ರಿಮಿನಲ್ ನ್ಯಾಯಾಲಯ, ದಂಡ ನ್ಯಾಯಾಲಯ ಏನ್ ಬರ್ತಾವೋ, ಮ್ಯಾಜಿಸ್ಟ್ರೇಟ್ ಕೋರ್ಟು, ಇವೆಲ್ಲವುಗಳಿಗೆ ಹೆಡ್ ಯಾವುದು ಅಂತಂದ್ರೆ HIGH COURT. ಹೈಕೋರ್ಟ್ಗಿಂತ ಜಾಸ್ತಿ ಹೆಡ್ ಯಾವುದು ಅಂತಂದ್ರೆ ಸುಪ್ರೀಂ ಕೋರ್ಟು ಅಥವಾ ಸರ್ವೋಚ್ಚ ನ್ಯಾಯಾಲಯ. ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪೇ ಅಂತಿಮ ತೀರ್ಪು. ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ತಿಳ್ಕೊಂಡಿದ್ವಿ. ಇವತ್ತಿನ ವಿಷಯ ಯಾವುದು ಅಂತಂದ್ರೆ HIGH COURT ಅಥವಾ ಉಚ್ಚ ನ್ಯಾಯಾಲಯ. ಹೈಕೋರ್ಟ್ಗಳ ಬಗ್ಗೆ ಆ, ನೋಡೋಣ. HIGH COURT ಅಂತಂದ್ರೆ ಏನು? ಉಚ್ಚ ನ್ಯಾಯಾಲಯ. ನಮ್ಮ ಕರ್ನಾಟಕದಲ್ಲಿ HIGH COURT ಯಾವ ರೀತಿಯಾಗಿ ಬೆಳ್ಕೊಂಬಂತು, ಮೊದಲು ಇದರ ಹೆಸರು ಏನಾಗಿತ್ತು, ಇವೆಲ್ಲವನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಪರೀಕ್ಷೆಯಲ್ಲಿ ಅಥವಾ ಎಕ್ಸಾಮ್ ದೃಷ್ಟಿಯಲ್ಲಿ ಏನೇನ್ ಕೇಳಿದ್ದಾರೆ ಅಂತೇಳಿ. ಎಕ್ಸಾಮ್ ಅಲ್ಲಿ ಬಂದಿರುವುದು ಅವರ ಮುಖ್ಯ ನ್ಯಾಯಾಧೀಶರ ಬಗ್ಗೆ ಕೇಳಿದ್ದಾರೆ, ಆಮೇಲೆ ಮುಖ್ಯ ನ್ಯಾಯಾಧೀಶರು ವ- ನಿವೃತ್ತಿಯ ವಯಸ್ಸನ್ನು ಕೇಳಿದ್ದಾರೆ, ಅಧಿಕಾರ ಕೇಳಿದ್ದಾರೆ, ಅರ್ಹತೆ ಕೇಳಿದ್ದಾರೆ, ಎಷ್ಟು ಹೈಕೋರ್ಟ್ಗಳಿದೆ ಕೇಳಿದ್ದಾರೆ, ಆಮೇಲೆ ಪ್ರೆಸೆಂಟ್ ಯಾರ ಹೈಕೋರ್ಟ್ನ ನ್ಯಾಯಮೂರ್ತಿಗಳು, ಈ ರೀತಿಯ ಕ್ವಶನ್ಸ್ಗಳು ರಿಪೀಟ್ ಆಗಿದಾವೆ. ಈ HIGH COURT ಬಗ್ಗೆ ಅಥವಾ ಉಚ್ಚ ನ್ಯಾಯಾಲಯದ ಬಗ್ಗೆ ಹೇಳಬೇಕು ಅಂತಂದ್ರೆ, HIGH COURT ಅನ್ನುವಂಥದ್ದು ಇದು ಒಂದು ಸಂವಿಧಾನಬದ್ಧವಾದಂತಹ ಸಂಸ್ಥೆ ಅಥವಾ ಇದಕ್ಕೆ ಏನಾಗಿದೆ ಅಂದ್ರೆ ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಈಗ ಸುಪ್ರೀಂ ಕೋರ್ಟ್ ಒಂದೂರ ಇಪ್ಪತ್ನಾಲ್ಕರಿಂದ ಒಂದೂರ ನಲವತ್ತೇಳರವರೆಗಿನ ವಿಧಿಗಳು ಸುಪ್ರೀಂ ಕೋರ್ಟ್ ಬಗ್ಗೆ ತಿಳಿಸುತ್ತೆ. ಅದರ ಒಂದು ಸುಪ್ರೀಂ ಕೋರ್ಟ್ ಸ್ಥಾಪನೆ, ಸಿ ಜೆ ಅಥವಾ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ನೇಮಕ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಬೇಕಾದ್ರೆ ಯಾವ ರೀತಿಯಾಗಿ ಅರ್ಹತೆ ಇರಬೇಕು, ಆಮೇಲೆ ಆ ಸುಪ್ರೀಂ ಕೋರ್ಟ್ನ ಒಂದು ಅಧಿಕಾರ ವ್ಯಾಪ್ತಿ ಯಾವ ರೀತಿಯಾಗಿರುತ್ತೆ, ಆಮೇಲೆ ಸುಪ್ರೀಂ ಕೋರ್ಟ್ ಯಾವ ರೀತಿಯಾಗಿ ದಾಖಲೆ ನ್ಯಾಯಾಲಯ ಆಗಿದೆ, ಅವರ ಕೊಲಿಜಿಯಂ ವ್ಯವಸ್ಥೆಯಾಗಿದೆ, ಈ ರೀತಿಯಾಗಿ ಏನ್ ಬರುತ್ತೋ ಅದೇ ಸೇಮ್ ಸಿಸ್ಟಮು highcourtಗೂ ಬರುತ್ತೆ. ಅದು ಸುಪ್ರೀಂ ಕೋರ್ಟ್ ಹೆಡ್ ಆದ್ರೆ ಇದು ಅದರ ನಂತರ ಸುಪ್ರೀಂ ಕೋರ್ಟ್ನ ನಂತರ ಅತ್ಯುನ್ನತ ಸ್ಥಾನವನ್ನು ಹೊಂದಿದ್ದು ಅಂದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ HIGH COURT. ಸೆಕೆಂಡ್ ಹೈಯೆಸ್ಟ್ ಯಾವುದು ಅಂದ್ರೆ ಯಾವ್ದು ಅಧಿಕಾರ ಇರುವುದು ಅಂದ್ರೆ ಸೊ highcourt ಇದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕೋರ್ಟನ ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಯಾವ ರೀತಿಯಾಗಿ ಕರೀತಾರೋ ಅದೇ ಸೇಮ್ ಅಧಿಕಾರ ಕೂಡ highcourtಗೂ ಇದೆ. ಉಚ್ಚ ನ್ಯಾಯಾಲಯಕ್ಕೂ ಕೂಡ ಅದೇ ರೀತಿಯಾದಂತಹ ಅಧಿಕಾರವಿದೆ. ಸೊ ಹಂಗಾಗಿ ಈ HIGH COURT ಅನ್ನುವಂತ ಒಂದು ಕಾನ್ಸೆಪ್ಟ್ ಎಲ್ಲಿಂದ ಬೆಳ್ಕೊಂಡ್ ಬಂತು ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಆ ಹಿಸ್ಟ್ರಿಯನ್ನ ನಾವು ಆಮೇಲೆ ನೋಡೋಣ. HIGH COURT ಮೊಟ್ಟ ಮೊದಲು ಸ್ಥಾಪನೆಯಾಗಿದ್ದು ಎಲ್ಲಿ ಅಂದ್ರಂದ್ರೆ ಆ ಕಲ್ಕತ್ತಾ, ಮದ್ರಾಸ್ ಮತ್ತು ಮುಂಬೈ. ಇಲ್ಲಿ highcourt ಮೊದಲು ಸ್ಥಾಪನೆ ಆಯ್ತು. ಎಷ್ಟರಲ್ಲಿ ಅಂದ್ರೆ ಹದಿನೆಂಟುನೂರ ಅರವತ್ತೆರಡರಲ್ಲಿ ಹದಿನೆಂಟುನೂರ ಅರವತ್ತೆರಡರಲ್ಲಿ ಸ್ಥಾಪನೆ ಆಯ್ತು. ಉಚ್ಚ ನ್ಯಾಯಾಲಯ ಯಾವಾಗ ಸ್ಥಾಪನೆ ಆಯ್ತು ಅಂತಂದ್ರೆ ಆ ಮದ್ರಾಸ್, ಕಲ್ಕತ್ತಾ ಮತ್ತು ಮುಂಬೈಯಲ್ಲಿ ಅಥವಾ ಬಾಂಬೆಯಲ್ಲಿ highcourt ಸ್ಟಾ ಸ್ಟಾರ್ಟ್ ಆಯ್ತು. ಕಲ್ಕತ್ತಾ, ಮುಂಬೈ ಮತ್ತು ಮದ್ರಾಸ್ ಮೊದಲ ಸ್ಥಾ ಇದು ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ ಕ್ವಶನ್, ಮೊದಲು HIGH COURT ಯಾವಾಗ ಸ್ಟಾ ಸ್ಟಾರ್ಟ್ ಆಯ್ತು, ಎಲ್ಲಿ ಸ್ಟಾರ್ಟ್ ಆಯ್ತು ಅಂತ. ಇಲ್ಲಿ ಸ್ಟಾರ್ಟ್ ಆಯ್ತು ಕಲ್ಕತ್ತಾ, ಮುಂಬೈ ಮತ್ತು ಮದ್ರಾಸ್ಗಳಲ್ಲಿ ಹದಿನೆಂಟುನೂರ ಅರವತ್ತ ಎರಡರಲ್ಲಿ ಆ HIGH COURT ಸ್ಥಾಪನೆ ಆಯ್ತು. ಹಾಗಾದ್ರೆ ಈ ಒಂದು ಸಂವಿಧಾನಾತ್ಮಕವಾದಂತಹ ಒಂದು HIGH COURT ಸಂವಿಧಾನದಲ್ಲಿ ಇದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ ಅಂತ ಹೇಳಿದ್ರು. ಯಾಕಂತಂದ್ರೆ ಈಗ ಪ್ರತಿಯೊಬ್ರು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ highcourtಗೂ ಮೀರಿದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಪರಿಶೀಲಿಸ್ತತಿ. HIGH COURT ಕೊಟ್ಟಂತಹ ತೀರ್ಪಿನ ವಿರುದ್ಧ ನಾವು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ಬೋದು. ಹಾಗಾಗಿ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಅಲ್ಲಿ ಹೆಚ್ಚಿನ ಕಾರ್ಯದ ಒತ್ತಡವನ್ನು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದು ರಾಜ್ಯದಲ್ಲಿ ಕೂಡ highcourtಗಳು ಇರ್ಲಿ. ಅಂದ್ರೆ ಏನ್ HIGH COURT ಕೆಳಗಡೆ ಕೆಳನೆ highcourtಗಿಂತ ಕೆಳಗಡೆ ಇರುವಂತಹ ನ್ಯಾಯಾಲಯಗಳು ಆ ಏನಾದ್ರೂ ಆ ಇದ್ರೆ ಅವುಗಳಿಗೆ ಹೆಡ್ ಒಂದ್ ಇರ್ಲಿ ಅನ್ನುವಂತ ಒಂದು ದೃಷ್ಟಿಯಿಂದ ಇದಕ್ಕೆ ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಯಿತು. ಸಂವಿಧಾನದಲ್ಲಿ ಪ್ರತಿಯೊಂದು ರಾಜ್ಯಕ್ಕೂ HIGH COURT ಇರಬೇಕು ಅಂತ ಹೇಳುವಂತ ಒಂದು ಆರ್ಟಿಕಲ್ ಯಾವುದು ಅಂತಂದ್ರೆ ಆರ್ಟಿಕಲ್ ಎರಡ್ ನೂರ ಹದಿನಾಲ್ಕು ಎರಡ್ ನೂರ ಹದಿನಾಲ್ಕು ಎರಡ್ ನೂರ ಹದಿನಾಲ್ಕನೇ ವಿಧಿ ಏನ್ ಹೇಳುತ್ತಂತಂದ್ರೆ ಪ್ರತಿಯೊಂದು ರಾಜ್ಯದಲ್ಲಿಯೂ ಪ್ರತಿಯೊಂದು ರಾಜ್ಯವೂ ಕೂಡ ಒಂದು HIGH COURT ಅಥವಾ ಒಂದು ಉಚ್ಚ ನ್ಯಾಯಾಲಯವನ್ನ ಹೊಂದಿರತಕ್ಕದ್ದು ಅಂತ ಹೇಳುತ್ತೆ. ಪ್ರತಿ ರಾಜ್ಯವು ರಾಜ್ಯವು ಹೈ HIGH COURT ಹೊಂದಿರತಕ್ಕದ್ದು.
ಪ್ರತಿಯೊಂದು ರಾಜ್ಯವು ಇದನ್ನು ಕೇಳಿದ್ದಾರೆ, ಪ್ರತಿ ರಾಜ್ಯದಲ್ಲೂ HIGH COURT ಇರಬೇಕು ಅಂತ ಹೇಳಿರುವಂತ ವಿಧಿ ಅಂತ ಕೇಳಿದ್ದಾರೆ. ಅಥವಾ highcourt ಗೆ ಅಥವಾ ಉಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತ ಅಥವಾ ಉಚ್ಚ ನ್ಯಾಯಾಲಯ ಇರಬೇಕೆಂಬ ಅವಕಾಶವನ್ನು ಮಾಡಿಕೊಟ್ಟಂತ ವಿಧಿ ಯಾವುದು ಅಂತಾನೂ ಕೂಡ ಕೇಳಿದ್ದಾರೆ. ಪ್ರತಿಯೊಂದು ರಾಜ್ಯವೂ ಸಹಿತ ಒಂದು HIGH COURT ಅನ್ನು ಹೊಂದಿರಬೇಕು. ಕೆಲವೊಂದು ರಾಜ್ಯಗಳು ಬರುತ್ತೆ, ಈಗ ದೆಹಲಿ, ಪಾಂಡಿಚೇರಿ ಅಂತ ತೆಗೆದುಕೊಂಡ್ರೆ ಅಥವಾ ಅಸ್ಸಾಂ, ಮಿಜೋರಾಂ, ಈ ಒಂದು ಈಶಾನ್ಯ ರಾಜ್ಯಗಳೇನಿದಾವೆ, ಕೆಲವೊಂದು ರಾಜ್ಯಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ, ಎರಡು ಮೂರು ರಾಜ್ಯಗಳಿಗೂ ಕೂಡ ಒಂದೇ HIGH COURT ಕೂಡ ಹೊಂದಿರತಕ್ಕದ್ದು. ಇದು ಬರುತ್ತೆ ಎರಡ್ ನೂರ ಹದಿಮೂರನೇ ವಿಧಿ. ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳಿಗೂ ಸಹಿತ ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳಿಗೂ ಒಂದೇ HIGH COURT ಇರ್ಬೋದು. ಒಂದೇ HIGH COURT ಇರ್ಬೋದು. ಪ್ರತಿಯೊಂದು ರಾಜ್ಯಕ್ಕೂ HIGH COURT ಇರಲೇಬೇಕು, ಹಾಗಾಗಿ ಇದ್ ಇರಲೇಬೇಕು. ಮತ್ತೆ ಎರಡು ಒಂದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೂ ಕೂಡ ಒಂದೇ HIGH COURT ಇರಬಹುದು ಅಂತ ಹೇಳಿ ಇದಕ್ಕೂ ಅವಕಾಶ ಮಾಡಿಕೊಟ್ಟು ಕೊಡಲಾಗಿದೆ. ಕೆಲವೊಂದು ರಾಜ್ಯಗಳಲ್ಲಿ ಎರಡು ರಾಜ್ಯ ಸೇರಿಸಿ ಒಂದು HIGH COURT ಅಂತ ಮಾಡಿರ್ತಾರೆ. ಆ ರೀತಿಯಾಗಿಯೂ ಸಹಿತ ಇದಾವೆ ಉದಾಹರಣೆ. ಅದಕ್ಕೂ ಅವಕಾಶವಿದೆ, ಇದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಲಾಗಿದೆ. ಇನ್ನ ಮುಖ್ಯವಾಗಿ ಇಂಪಾರ್ಟೆಂಟ್ ಯಾವುದು ಅಂತಂದ್ರೆ ಈ ಒಂದು HIGH COURT ಬಗ್ಗೆ ನಾವು ನೋಡ್ತಾ ಇದೀವಿ. HIGH COURT ಅನ್ನ ಬಗ್ಗೆ ನೋಡಿದಾಗ ಆ ಎಷ್ಟನೇ ವಿಧಿಯ ಪ್ರಕಾರ ಸ್ಥಾಪನೆ ಆಯಿತು, ಅವಕಾಶ ಕೊಟ್ಟಿದೆ. ಆಮೇಲೆ ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೂ ಒಂದೇ HIGH COURT ಇರಬಹುದು ಎಂದು ಹೇಳುವಂತಹ ವಿಧಿ ಯಾವುದು ಅಂದ್ರೆ ಎರಡ್ ನೂರ ಹದಿಮೂರನೇ ವಿಧಿ. ಇವೆರಡೂ ವಿಧಿಗಳು ತುಂಬಾ ಇಂಪಾರ್ಟೆಂಟ್. ಇವು ಮೂರು ಬಗ್ಗೆನೂ ಕ್ವಶನ್ಸ್ಗಳು ರಿಪೀಟ್ ಆಗಿವೆ. ಹದಿನೆಂಟುನೂರ ಅರವತ್ತೆರಡರಲ್ಲಿ ಮೊದಲು ಎಲ್ಲಿ ಸ್ಟಾರ್ಟ್ ಆಯ್ತು HIGH COURT? ಎರಡ್ನೂರ ಹದಿನಾಲ್ಕನೇ ವಿಧಿ ಮತ್ತು ಎರಡ್ನೂರ ಹದಿಮೂರನೇ ವಿಧಿ. HIGH COURT HIGH COURT ವಿಷಯದ ಬಗ್ಗೆ ಮಾತಾಡ್ತಾ ಇದೀವಿ. ಹಾಗಾದ್ರೆ HIGH COURT ಅನ್ನ ನೋಡಿದಾಗ ಈಗ ಸ್ಥಾಪನೆ ಬಗ್ಗೆ ಆಯ್ತು, ಅದರ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊ ಮೊದಲು ಎಲ್ಲಿ ಸ್ಥಾಪನೆ ಆಯ್ತು, ಎಷ್ಟನೇ ವಿಧಿಯ ಪ್ರಕಾರ ಅವಕಾಶ ಮಾಡೋದಾಯ್ತು. ಈಗ HIGH COURT ನ್ಯಾಯಾಧೀಶರ ಬಗ್ಗೆ ಇದ್ರ ಬಗ್ಗೆನೂ ಕ್ವಶನ್ ಬಂದಿದೆ. ಎರಡ್ ನೂರ ಹದಿನಾರನೇ ಆರ್ಟಿಕಲ್, ಪ್ರತಿಯೊಂದು highcourtಗೂ ಅಥವಾ ಪ್ರತಿಯೊಂದು ಉಚ್ಚ ನ್ಯಾಯಾಲಯಕ್ಕೂ ಒಬ್ಬರು ಮುಖ್ಯ ನ್ಯಾಯಾಧೀಶರು ಇರಲೇಬೇಕು ಅಂತ ಹೇಳುತ್ತೆ. ಚೀಫ್ ಜಸ್ಟಿಸ್ ಬಗ್ಗೆ ಹೇಳುತ್ತೆ.
ಪ್ರತಿಯೊಂದು ರಾಜ್ಯಕ್ಕೂ ಚೀಫ್ ಜಸ್ಟಿಸ್ ಇರ ಇರಲೇಬೇಕು ಅಂತೇಳಿ ಪಿ ಸಿ ಎಕ್ಸಾಮ್ಗಳಲ್ಲಿ ಕೇಳಿರುವಂತ ಕ್ವಶನ್ಸು. highcourt ಗೆ ಪ್ರ ಒಬ್ಬರು ನ್ಯಾಯ ಮುಖ್ಯ ನ್ಯಾಯಾಧೀಶರು ಇರಲೇಬೇಕು ಎನ್ನುವಂತ ಅವಕಾಶ ಕಲ್ಪಿಸಿಕೊಟ್ಟಂತ ವಿಧಿ ಯಾವುದು ಅಂತಂದ್ರೆ ಎರಡ್ ನೂರ ಹದಿನಾರನೇ ವಿಧಿ. ಈಗ ಒಬ್ಬ ಮುಖ್ಯ ನ್ಯಾಯಾಧೀಶರು ಹಾಗೂ ಅವರಿಗೆ ಸಂಬಂಧಪಟ್ಟಂತ ಇತರೆ ನ್ಯಾಯಾಧೀಶರನ್ನು ಒಳಗೊಂಡಂತ ಒಂದು ಇದಿತ್ತು ಅಂತಂದ್ರೆ ಅದಕ್ಕೆ ಆ HIGH COURT ಅಂತ ಹೇಳ್ತಿರ್ತಾರೆ. ಯಾಕಂದ್ರೆ ತೀರ್ಪು ಅಥವಾ ಜಸ್ಟಿಸ್ ಒಬ್ರು ಬೇಕೇ ಬೇಕು, ಮುಖ್ಯ ನ್ಯಾಯಾಧೀಶರು ಇರಲೇಬೇಕು. ಹಾಗಾದ್ರೆ ಮುಖ್ಯ ನ್ಯಾಯಾಧೀಶರ ಬಗ್ಗೆ ಎರಡ್ ನೂರ ಹದಿನಾರನೇ ವಿಧಿ ಹೇಳ್ತು ಅಂದ್ರೆ ಇತರೆ ನ್ಯಾಯಾಧೀಶರು, ಯಾಕಂದ್ರೆ ಒಬ್ರು ಮುಖ್ಯ ನ್ಯಾಯಮೂರ್ತಿ ಆಮೇಲೆ ಅವ್ರು ಸಂಬಂಧಪಟ್ಟಂಗೆ ಇತರೆ ನ್ಯಾಯಾಧೀಶರ ಕುರಿತು ಯಾವ ವಿಧಿ ತಿಳಿಸ್ತತಿ ಅಂದ್ರೆ ಎರಡ್ ನೂರ ಹದಿನೇಳನೇ ವಿಧಿ. ಇತರೆ ನ್ಯಾಯಾಧೀಶರು, ಇವರು ಮುಖ್ಯ ನ್ಯಾಯಾಧೀಶರ ಬಗ್ಗೆ ಹಾಗೂ ಇತರೆ ನ್ಯಾಯಾಧೀಶರು ಸಹಿತ ನೇಮಕ ಮಾಡಲೇಬೇಕು, ಇರಲೇಬೇಕು. ಹಾಗಾದ್ರೆ ಮುಖ್ಯ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡ್ತಾರೆ, ಅವರಿಗೆ ಯಾರು ಪ್ರಮಾಣ ವಚನವನ್ನು ಬೋಧಿಸ್ತಾರೆ, ಅವರು ಯಾರಿಗೆ ರಾಜೀನಾಮೆ ಕೊಡ್ಬೇಕು, ಇವುಗಳ ಬಗ್ಗೆ ಎಲ್ಲ ಕ್ವಶನ್ಸ್ಗಳು ಬಂದಿದೆ. ಮುಖ್ಯ ನ್ಯಾಯಾಧೀಶರು ಮುಖ್ಯ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ರಾಜ್ಯದ ಯಾವ ರಾಜ್ಯದ ಮುಖ್ಯ ನ್ಯಾಯಾಧೀಶರ ನೇಮಕ ಮಾಡ್ಬೇಕಾಗಿರುತ್ತದೆಯೋ ಆ ರಾಜ್ಯದ ರಾಜ್ಯಪಾಲರೊಡನೆ ಸಮಾಲೋಚಿಸಿ ರಾಷ್ಟ್ರಪತಿಗಳು ಇವರನ್ನ ನೇಮಕ ಮಾಡ್ತಾರೆ. ಇದು ಬಹಳ ಇಂಪಾರ್ಟೆಂಟ್. ಈಗ ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕ highcourt ಅನ್ನ ತೆಗೆದುಕೊಂಡ್ರೆ ಈಗ ಕರ್ನಾಟಕ ಯಾರಿದ್ದಾರೆ ಮುಖ್ಯ ನ್ಯಾಯಮೂರ್ತಿ ಅಂದ್ರೆ ವಿಭು ಬಕ್ರೆ ಅವರು ಇದ್ದಾರೆ. ಮೊದಲು ಅಂಜಾರಿ ಅವರಿದ್ರು, ಅವ್ರು ಹೋದ್ಮೇಲೆ ವಿಭು ಬಕ್ರೆ ಇದ್ದಾರೆ. ಅವರ ನೇಮಕ ಆಗ್ಬೇಕು ಅಂತಂದ್ರೆ ಈಗ ಕರ್ನಾಟಕ ಕರ್ನಾಟಕ ರಾಜ್ಯದ ಯಾರಿದ್ದಾರೆ ರಾಜ್ಯಪಾಲರು, ಅವ್ರ ಜೊತೆಗೆ ರಾಷ್ಟ್ರಪತಿಯವರು ಸಮಾಲೋಚಿಸಿ ಮುಖ್ಯ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡ್ತಾರೆ. ಈ ಮುಖ್ಯ ನ್ಯಾಯಮೂರ್ತಿಗಳ ನೇಮಕದ ಬಗ್ಗೆ ಸಂಬಂಧಪಟ್ಟಂತ ಆರ್ಟಿಕಲ್ ಯಾವುದು ಅಂದ್ರೆ ಎರಡ್ ನೂರ ಹದಿನಾರು. ಹಾಗಾದ್ರೆ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳಿರ್ತಾರೆ, ಅವರಿಗೆ ಇತರ ನ್ಯಾಯಾಧೀಶರು ಅಡ್ವೊಕೇಟ್ಸ್ ಯಾರು ಇರ್ತಾರೆ ಅವ್ರಿಗೆ ನೇಮಕ ಕುರಿತು ಯಾವ್ದು ಹೇಳುತ್ತಂದ್ರೆ ಎರಡ್ ನೂರ ಹದಿನೇಳನೇ ವಿಧಿ ಹೇಳುತ್ತೆ. ಹಾಗಾದ್ರೆ ಮುಖ್ಯ ನ್ಯಾಯಾಧೀಶರನ್ನು ಯಾರು ಆ ನೇಮಕ ಮಾಡ್ತಾರೋ ಅಂತಂದ್ರೆ ರಾಷ್ಟ್ರಪತಿಗಳು ರಾಜ್ಯಪಾಲರೊಂದಿಗೆ ಸಮಾಲೋಚಿಸಿ ರಾಷ್ಟ್ರಪತಿಗಳು. ರಾಷ್ಟ್ರಪತಿ ಇವರ ನೇಮಕದ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿರುವಂತಹ ಕ್ವಶನ್ಸು. ನೇಮಕ ಯಾರು ಮಾಡ್ತಾರೆ ಅಂತ ಹೇಳಿ, ನೇಮಕ ನೇಮಕ ಮಾಡ್ಬೇಕಾದ್ರೆ ಡೈರೆಕ್ಟ್ ಆಗಿ ಮಾಡಲ್ಲ, ಆ ಒಂದು ರಾಜ್ಯದ ರಾಜ್ಯಪಾಲರೊಂದಿಗೆ ಸಮಾಲೋಚಿಸಿನೇ ರಾಷ್ಟ್ರಪತಿಗಳು ನೇಮಕವನ್ನ ಮಾಡ್ತಾರೆ. ಹಾಗಾದ್ರೆ ಇತರೆ ನ್ಯಾಯಾಧೀಶರನ್ನ ನೇಮಕ ಮಾಡ್ಬೇಕಾದ್ರೆ ಮುಖ್ಯ ನ್ಯಾಯಮೂರ್ತಿಗಳೊಂದಿಗೆ ಸಮಾಲೋಚಿಸಿ ರಾಜ್ಯಪಾಲರು ಮಾಡ್ತಾರೆ. ಇತರ ಮುಖ್ಯ ನ್ಯಾಯಮೂರ್ತಿಗಳನ್ನು ಮಾತ್ರ ರಾಜ್ಯಪಾಲರೊಂದಿಗೆ ಸಮಾಲೋಚಿಸಿ ರಾಷ್ಟ್ರಪತಿಗಳು ಮಾಡಿದ್ರೆ, ಇತರ ನ್ಯಾಯಾಧೀಶರು ರಾಜ್ಯ ಮುಖ್ಯ ಈ ರಾಜ್ಯಪಾಲರು ಮುಖ್ಯ ನ್ಯಾಯಮೂರ್ತಿಗಳನ್ನು ಸಮಾಲೋಚಿಸಿ ಇತರೆ ರಾ ನ್ಯಾಯಮೂರ್ತಿಗಳನ್ನ ಮಾಡ್ತಾರೆ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ಸು, ಇವರನ್ನ ನೇಮಕ ಮಾಡಿದ್ರು. ನೇಮಕ ಮಾಡಿದ್ಮೇಲೆ ಇವರಿಗೆ ಪ್ರಮಾಣ ವಚನವನ್ನು ಯಾರು ಬೋಧಿಸ್ತಾರೆ? ಆ ಪ್ರಮಾಣ ವಚನದ ಕುರಿತು ತಿಳಿಸುವಂತಹ ಆರ್ಟಿಕಲ್ ಯಾವುದು ಅಂತಂದ್ರೆ ಎರಡ್ ನೂರ ಹತ್ತೊಂಬತ್ತು ಆರ್ಟಿಕಲ್. ಪ್ರಮಾಣ ವಚನ ನೇಮಕ ಆದ್ರೂ ಇವರು ಇವರಿಗೆ ಪ್ರಮಾಣ ವಚನವನ್ನು ಯಾರು ಬೋಧಿಸ್ತಾರೆ ಅಂತಂದ್ರೆ ರಾಷ್ಟ್ರಪ ರಾಜ್ಯಪಾಲರು ರಾಜ್ಯಪಾಲರು ಇದು ನೆನ್ಪಿಟ್ಕೋಬೇಕು. ನೇಮಕ ಯಾರು ಮಾಡ್ತಾರೆ? ರಾಷ್ಟ್ರಪತಿಗಳನ್ನ ಮಾಡ್ತಾರೆ. ರಾಷ್ಟ್ರಪತಿಗಳು ಯಾರೊಂದಿಗೆ ಸಮಾಲೋಚಿಸ್ತಾರೆ? ರಾಜ್ಯಪಾಲರೊಂದಿಗೆ ಸಮಾಲೋಚಿಸ್ತಾರೆ. ಆ ಇವರು ರಾಷ್ಟ್ರಪತಿ ನೇಮಕ ಮಾಡಿದಂತಹ ವ್ಯಕ್ತಿ highcourt ನ ಮುಖ್ಯ ನ್ಯಾಯಮೂರ್ತಿ ಆಗ್ತಾರೆ. ಮುಖ್ಯ ನ್ಯಾಯಮೂರ್ತಿ ಆಗಿ ನೇಮಕವಾದಂತಹ ನಂತರ ಅವರಿಗೆ ಪ್ರಮಾಣ ವಚನದ ಬಗ್ಗೆ ತಿಳಿಸುವಂತಹ ಆರ್ಟಿಕಲ್ ಎರಡ್ನೂರ ಹತ್ತೊಂಬತ್ತು. ಇವರಿಗೆ ಯಾರು ಪ್ರಮಾಣ ವಚನವನ್ನ ಬೋಧಿಸ್ತಾರೆ ಅಂತಂದ್ರೆ ರಾಜ್ಯಪಾಲರು ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಇಂತ ಇದು ಬಹಳ ಇಂಪಾರ್ಟೆಂಟು. ಹಾಗಾದರೆ ರಾಜ್ಯಪಾಲರು ಪ್ರಮಾಣ ವಚನವನ್ನ ಬೋಧಿಸಿದ ನಂತರ ಇವರು highcourt ನ ಅಥವಾ ಯಾವ ರಾಜ್ಯಕ್ಕೆ ನೇಮಕವಾಗಿರ್ತಾರೋ ಆ ರಾಜ್ಯದ highcourt ನ ಮುಖ್ಯ ನ್ಯಾಯಮೂರ್ತಿಗಳಾಗಿ ನ್ಯಾಯ ಅಧಿಕಾರವನ್ನ ವಹಿಸ್ಕೊಂತಾರೆ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿ, ಹಾಗಾದ್ರೆ highcourt ನ ಮುಖ್ಯ ನ್ಯಾಯಮೂರ್ತಿಯಾಗಿ ಆಯ್ಕೆ ಆಗ್ಬೇಕಾದ್ರೆ ಆ ವ್ಯಕ್ತಿಗೆ ಇರುವಂತ ಅರ್ಹತೆಗಳೇನು, ಇದ್ರ ಬಗ್ಗೆನೂ ಕ್ವಶನ್ಸ್ ಬಂದಿದೆ. ಪಿ ಎಸ್ ಐ ಎಕ್ಸಾಮ್ ಅಲ್ಲಿ ಈ ಬಗ್ಗೆ ಬಹಳಷ್ಟು ಬಾರಿ ರಿಪೀಟ್ ಆಗಿದೆ. ಅವರ ಒಂದು ಕ್ವಾಲಿಟೀಸ್ ಏನಾಗಿರ್ಬೇಕು, ಅವರ ಅರ್ಹತೆಗಳು ಏನೇನ್ ಇರ್ಬೇಕು ಅಂತ ಹೇಳಿ. ಅರ್ಹತೆಗಳು ಅರ್ಹತೆಗಳು ನಮ್ಗೆಲ್ಲ ಕಾಮನ್ ಆಗಿ ಏನ್ ಗೊತ್ತಿರ್ತಾವ ಆ ಅರ್ಹತೆಗಳು ಇದ್ದೇ ಇರ್ಬೇಕು. ಭಾರತದ ಪ್ರಜೆ ಆಗಿರ್ಬೇಕು, ಆ ಆತರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಅಥವಾ ಯಾವ್ದೇ ಕೇಸ್ ಇರಬಾರ್ದು, ದಿವಾಳಿ ಆಗಿರ್ಬಾರ್ದು, ಮತ್ತಿಬ್ಬರ ಮನೆ ಆಗಿರ್ಬಾರ್ದು, ಇವೇನ ಎಲ್ಲರಿಗೂ ಇರುವಂತ ಕ್ವಾಲಿಟೀಸ್ ಅವ್ರಿಗೂ ಇರ್ಬೇಕು. ಅದರ ಜೊತೆಗೆ ಎರಡು ಇಂಪಾರ್ಟೆಂಟ್ ಏನ್ ಇರ್ಬೇಕು ಅಂತಂದ್ರೆ ಕ್ವಾಲಿಟಿಗಳು, ಭಾರ ಯಾವ್ದಾದ್ರು ರಾಜ್ಯದ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ ಆಗುವಂತಹ ವ್ಯಕ್ತಿ ಹತ್ತು ವರ್ಷ ಯಾವುದಾದರೂ ಒಂದು ನ್ಯಾಯಾಲಯದಲ್ಲಿ ಹತ್ತು ವರ್ಷ ಟೆನ್ ಇಯರ್ ಟೆನ್ ಇಯರ್ಸ್ ನ್ಯಾಯಾಧೀಶರಾಗಿ ಕರ್ತವ್ಯವನ್ನು ನಿರ್ವಹಿಸಿರ್ಬೇಕು, ನ್ಯಾಯಾಧೀಶರಾಗಿರಬೇಕು. ಯಾವುದಾದ್ರೂ ನ್ಯಾಯಾಲಯದಲ್ಲಿ ಹತ್ತು ವರ್ಷ ನ್ಯಾಯಾಧೀಶರಾಗಿರಬೇಕು ಅಥವಾ ಹತ್ತು ವರ್ಷ ಅಥವಾ ಹತ್ತು ವರ್ಷ highcourt ನಲ್ಲಿ ವಕೀಲರಾಗಿರಬೇಕು. ವಕೀಲರಾಗಿರಬೇಕು. ಇವು ಎರಡು ಕ್ವಾಲಿಟಿ ಇಂಪಾರ್ಟೆಂಟ್. ಉಳಿದಂತಹ ಅರ್ಹತೆಗಳು ನಮ್ಗೆಲ್ಲ ಗೊತ್ತಿದೆ. ಭಾರತದ ಪ್ರಜೆ ಆಗಿರ್ಬೇಕು, ಮತ್ತಿಬ್ಬರ ಮನೆ ಆಗಿರ್ಬಾರ್ದು, ಕ್ರಿಮಿನಲ್ ಕೇಸ್ ಇರಬಾರ್ದು, ಆ ಲಾಭದಾಯಕ ಹುದ್ದೆ, ಇವೆಲ್ಲವೂ ನಾವು ಅನ್ಕೊಂಡಿರ್ತೀವಿ. ಬಟ್ ಇವೆರಡು ಕ್ವಾಲಿಟಿ, ಇವು ಎರಡರ ಬಗ್ಗೆನೇ ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿದೆ.
ಈ ಕೆಳಗಿನಲ್ಲಿ ಅರ್ಹತೆ ಹೊಂದಿರುವಂತೆ ಕೆಳಗಿನಲ್ಲಿ ಯಾವುದು ಸರಿಯಾಗಿದೆ? ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾನೆ. ಒಂದು, ಹತ್ತು ವರ್ಷ ಯಾವುದಾದರೂ ಒಂದು ನ್ಯಾಯಾಲಯದಲ್ಲಿ ಹತ್ತು ವರ್ಷ ನ್ಯಾಯಾಧೀಶರಾಗಿರಬೇಕು, ಅಥವಾ ಹತ್ತು ವರ್ಷ highcourt ನಲ್ಲೇ ಯಾವುದಾದ್ರೂ ರಾಜ್ಯದ highcourt ನಲ್ಲಿ ವಕೀಲರಾಗಿರ್ಬೇಕು. ಯಾವುದಾದ್ರೂ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿರ್ಬೇಕು ಒಂದು, ಇಲ್ಲಾಂದ್ರೆ highcourt ನಲ್ಲಿ ಯಾವುದಾದ್ರೂ ರಾಜ್ಯದ highcourt ನಲ್ಲಿ ಹತ್ತು ವರ್ಷ ವಕೀಲರಾಗಿರಬೇಕು. ಇವೆರಡು ಕ್ವಾಲಿ ಇದರ ಜೊತೆಗೆ ರಾಷ್ಟ್ರಪತಿಯ ದೃಷ್ಟಿಯಲ್ಲಿ ನ್ಯಾಯ ಪಂಡಿತನಾಗಿರಬೇಕು. ಇವರಿಗೆ ಒಂದು ನಾಲೆಡ್ಜ್ ಇದೆ ಅಥವಾ ಈ ಎಲ್ಲ ಅರ್ಹತೆಗಳು ಅವ್ರಿಗೆ ಇದಾವೆ ಅಂತ ರಾಷ್ಟ್ರಪತಿ ಎಣಿಸಿರ್ಬೇಕು. ಇವೆಲ್ಲ ಹುದ್ದೆಯನ್ನು ಹೊಂದ್ ಇವೆಲ್ಲ ಕ್ವಾಲಿಟೀಸ್ ಅಥವಾ ಅರ್ಹತೆಗಳನ್ನ ಹೊಂದಿರುವಂತಹ ವ್ಯಕ್ತಿಯನ್ನ ಒಂದು ರಾಜ್ಯದ highcourt ನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಆ ರಾಷ್ಟ್ರಪತಿಗಳು ಆಯ್ಕೆ ಮಾಡ್ತಾರೆ. ಇವೆರಡು ಪಾಯಿಂಟು ಇಂಪಾರ್ಟೆಂಟ್. ಇವೆರಡು ಪಾಯಿಂಟ್ ಅನ್ನ ನೆನ್ಪಿಟ್ಕೋಬೇಕು. ಕೇಳಿರೋದು ಇವೆರಡರಲ್ಲೇ ಕೇಳ್ತಾರೆ. ಇದು ಕೊಟ್ಟಿರ್ತಾರೆ, ಒಂದ್ ಯಾವ ಮೂರು ಬೇರೆ ಅಲ್ಲದೆ ಇರುವಂತಹ ಆಪ್ಷನ್ಸ್ಗಳನ್ನ ಕೊಟ್ಟು ಯಾವುದು ಸರಿ ಸರಿಯಾಗಿದೆ ಅಂತ ಕೊಟ್ಟಿರ್ತಾರೆ, ಆಯ್ಕೆ ಮಾಡಿರ್ತಾರೆ. ಅಥವಾ ಇವು ಕೊಟ್ಬಿಟ್ಟು ಭಾರತದ ಪ್ರಜೆ ಆಗಿರ್ಬೇಕು, ಇವೆಲ್ಲ ಕೊಟ್ಬಿಟ್ಟು ಒಂದು ತಪ್ಪಾಗಿ ಕೊಟ್ರೆ ಯಾವ್ದು ತಪ್ಪಾಗಿದೆ ಅಂತ ಕೇಳಿರ್ತಾರೆ. ಇವೆರಡು ನೆನ್ಪಿಟ್ಕೋಬೇಕು, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಅರ್ಹತೆಗಳಾಯ್ತು. ಒಂದ್ ವೇಳೆ ಈಗ ಇಂಪೀಚ್ಮೆಂಟ್ ಅಂತ ನಾವು ಸಂವಿಧಾನದಲ್ಲಿದೆ, ರಾಷ್ಟ್ರಪತಿಗಳು ಫಾರ್ ಎಕ್ಸಾಂಪಲ್ ರಾಷ್ಟ್ರಪತಿಗಳು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅವರನ್ನ ಸಂವಿಧಾನದಿಂದ ಕೆಳಗಿಳಿಸುವಂತಹ ಹುದ್ದೆಗೆ ಅಥವಾ ಅಧಿಕಾರದಿಂದ ಕೆಳಗಿಳಿಸುವಂತಹ ಒಂದು ಪ್ರಕ್ರಿಯೆಗೆ ಮಹಾಭಿಯೋಗ ಅಂತ ಹೇಳಿ ಕರಿತೀವಿ, ನಾವೆಲ್ಲ ಗೊತ್ತಿದೆ. ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ತಮ್ಮ ಅಧಿಕಾರದ ವಿರುದ್ಧ ಅಥವಾ ಆ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅವರನ್ನು ಕೂಡ ಕೆಳಗಿಳಿಸ್ತೀವಿ, ಮಹಾಭಿಯೋಗ. ಇವರು ಕೂಡ ಅದೇ ಒಂದು ರೂಲ್ಸು ಇವರಿಗೂ ಕೂಡ ಫಾಲೋ ಫಾಲೋ ಮಾಡ್ಬೇಕು, ಇವರು ಇವ್ರಿಗೂ ಅನ್ವಯ ಆಗುತ್ತೆ ಅದೇ ಮಹಾಭಿಯೋಗ. ಮಹಾಭಿಯೋಗ ಅಂದ್ರೆ ಇಷ್ಟೇ, highcourt ನ ಮುಖ್ಯ ನ್ಯಾಯಮೂರ್ತಿಗಳು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅಥವಾ ಅಧಿಕಾರದ ದುರುಪಯೋಗವನ್ನ ಮಾಡ್ಕೊಂಡ್ರೆ ಆ ಮುಖ್ಯ ನ್ಯಾಯಮೂರ್ತಿ ಹುದ್ದೆಯಿಂದ ಕೆಳಗಿಳಿಸುವಂತಹ ಒಂದು ಪ್ರಕ್ರಿಯೆಗೆ ಏನಂತ ಹೇಳಿ ಕರೀತಾರೋ ಮಹಾಭಿಯೋಗ ಅಂತ ಹೇಳಿ ಕರೀತಾರೆ. ಇಂಗ್ಲಿಷ್ ಅಲ್ಲಿ ಇಂಪೀಚ್ಮೆಂಟ್ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಈ ಮಹಾಭಿಯೋಗ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ? ಸೇಮ್ ಕೇಂದ್ರದಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯನ್ನ ಕೆಳಗಿಳಿಸುವಂತದ್ದು ಯಾವ ರೀತಿಯಾಗಿರ್ತತೋ ಅದೇ ರೀತಿಯಾಗಿ ಉಭಯ ಸದನಗಳು ಉಭಯ ಸದನಗಳಲ್ಲಿ ಎರಡೂ ಸದನಗಳಲ್ಲಿ ಒನ್ ಬೈ ಥರ್ಡ್ ರಷ್ಟು ಮೆಜಾರಿಟಿ ಬಹುಮತ ಬಂದ್ರೆ ಇವರು ಅಧಿಕಾರದಿಂದ ಕೆಳಗಿಳಿಸಬೇಕು. ಚರ್ಚೆ ನಡೀತೈತೆ, ಉಭಯ ಸದನಗಳಲ್ಲಿ ಚರ್ಚೆ ನಡೆದು ಇವರು ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಥವಾ ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾರೆ ಅನ್ನುವಂತಹ ಒಂದು ಅನ್ನುವ ಒಂದು ವಿಷಯ ಸಾಬೀತಾದ್ರೆ ಅದು ಎಷ್ಟು ಸಾಬೀತಾಗಬೇಕು? ಒನ್ ಥರ್ಡ್, ಎರಡು ಸದನಗಳಲ್ಲಿ ಒನ್ ಥರ್ಡ್ ಬಹುಮತದೊಂದಿಗೆ ಸಾಬೀತ ಸಾಬೀತ್ ಮಾಡಿದ್ರೆ ಇವರನ್ನ ಮಹಾಭಿಯೋಗ ಅಥವಾ ಇವರನ್ನ ಪ್ರಕ್ರಿಯೆ ಸಕ್ಸಸ್ ಮಾಡ್ತಾರೆ, ಅಂದ್ರೆ ಇವರನ್ನ ಅಧಿಕಾರದಿಂದ ಕೆಳಗಿಳಿಸ್ತಾರೆ. ಇದು ಇದು ಇಂಪಾರ್ಟೆಂಟ್. ಒನ್ ಥರ್ಡ್ ಮೆಜಾರಿಟಿ ಉಭಯ ಸದನಗಳು.
ಯಾವುದೇ ಒಂದು ಸದನ ಅಲ್ಲ, ಉಭಯ ಸ ಎರಡೂ ಸದನಗಳಲ್ಲಿ ಅನುಮತಿಯನ್ನು ಪಡ್ಕೋಬೇಕು. ಎರಡೂ ಸದನಗಳಲ್ಲಿ ಒನ್ ಥರ್ಡ್ ರಷ್ಟು ಮೆಜಾರಿಟಿ ಇರಬೇಕು. ಇವ್ರನ್ನ ಇಳಿಸ್ರಿ, ಇವ್ರು ತಪ್ಪು ಮಾಡಿದ್ದಾರೆ, ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಅಂತ ಅಂತಹ ಸಾಬೀತಾದ್ರೆ ಇವರನ್ನ ಅಧಿಕಾರದಿಂದ ಕೆಳಗಿಳಿಸಿ ಇದನ್ನ ಮಾಡ್ಬೋದು. ಹಾಗಾದ್ರೆ ಇನ್ನೂ ಕ್ವಶನ್ಸ್ಗಳು ಬಹಳಷ್ಟು ಕ್ವಶನ್ಸ್ಗಳು ಬಂದಿವೆ. ಮೊದಲು ಹದಿನೆಂಟುನೂರ ಅರವತ್ತೆರಡರಲ್ಲಿ HIGH COURT ಸ್ಟಾರ್ಟ್ ಆಯ್ತು ಅಂತ ಅಂದೆ ನಾನು. ಹಾಗಾದ್ರೆ ಕರ್ನಾಟಕ ಕರ್ನಾಟಕ ಬೇಡ, HIGH COURT ಸ್ಟಾರ್ಟ್ ಆದಾಗ ಭಾರತದಲ್ಲಿ highcourt ನ ಮೊಟ್ಟ ಮೊದಲ ಮುಖ್ಯ ನ್ಯಾಯಾಧೀಶರು ಯಾರು, ಪುರುಷ ನ್ಯಾಯಾಧೀಶರು ಯಾರು, ಮಹಿಳಾ ನ್ಯಾಯಾಧೀಶರು ಯಾರು ಅಂತ ಇಲ್ಲಿವರೆಗೂ ಹಲವಾರು ಬಾರಿ ಕ್ವಶನ್ಸ್ಗಳು ರಿಪೀಟ್ ಆಗಿವೆ. highcourt ನ ಭಾರತದಲ್ಲಿ highcourt ನ ಮೊಟ್ಟ ಮೊದಲ ಮುಖ್ಯ ನ್ಯಾಯಾಧೀಶರು ಯಾರು ಅಂದ್ರೆ ಮುತ್ತುಸ್ವಾಮಿ ಅಯ್ಯರ್. ಈ ಕ್ವಶನ್ಸ್ ರಿಪೀಟ್ ಆಗಿದ್ದಾವೆ, ನೆನ್ಪಿಟ್ಕೋಬೇಕು. ಮುತ್ತುಸ್ವಾಮಿ ಅಯ್ಯರ್ ಭಾರತದಲ್ಲಿ highcourt ನ ಮೊಟ್ಟ ಮೊದಲ ಮುಖ್ಯ ನ್ಯಾಯಮೂರ್ತಿಗಳು ಇವರು. ಹಾಗಾದ್ರೆ ಮೊಟ್ಟ ಮೊದಲ ಮಹಿಳಾ ನ್ಯಾಯಾಧೀಶ ಯಾರು? ಮೊದಲ ಮಹಿಳಾ ನ್ಯಾಯಾಧೀಶ ಅಂದ್ರೆ ಲೈಲಾ ಸೇಠ್. ಇವೆಲ್ಲವೂ ನೆನ್ಪಿಟ್ಕೋಬೇಕು. ಒನ್ ವರ್ಡ್ ಕ್ವಶನ್ಸ್ ಅಲ್ಲಿ ಕೇಳ್ತಿರ್ತಾರೆ. Repeat D R, P C, C R, D R, civil ಇವುಗಳಲ್ಲೆಲ್ಲ ಕೇಳುವಂತ ಕ್ವಶನ್ಸ್ ಇವರು. ಮೊದಲು ಮುತ್ತುಸ್ವಾಮಿ ಅಯ್ಯರ್, ಆಮೇಲೆ ಮಹಿಳಾ ನ್ಯಾಯಾಧೀಶ ಲೈಲಾ ಸೇಠ್. ಹಾಗಾದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಯಾರು ಅಂತ ಕೇಳ್ತಾರೆ, ಎಂ ಹಿದಾಯತುಲ್ಲಾ ಅವರು. ಆಮೇಲೆ ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು ಅಂತ ಕೇಳ್ತಾರೆ, ಫಾತಿಮಾ ಬಿಬಿ. ಈ ರೀತಿಯಾಗಿ ಕೂಡ ಕ್ವಶನ್ಸ್ಗಳು ಬಂದಿದೆ. ಇವೆರಡು ಕೂಡ ನಾವು ನೆನಪಲ್ಲಿ ಇಟ್ಕೋಬೇಕು. ಈ ರೀತಿಯಾಗಿ ಸುಪ್ರೀಂ HIGH COURT ಯಾವಾಗ ಸ್ಟಾರ್ಟ್ ಆಯ್ತು, ಆಮೇಲೆ ಎಷ್ಟನೇ ವಿಧಿಯ ಪ್ರಕಾರ ಸ್ಟಾರ್ಟ್ ಆಯ್ತು, ಅವರ ಜಡ್ಜ್ ಯಾರ ಆಗಿರ್ತಾರೋ, ನ್ಯಾಯಾಧೀಶರು, ಅವರ ಅರ್ಹತೆಗಳು, ಅವರ ಪ್ರಮಾಣ ವಚನ, ಆಮೇಲೆ ಅವರ ನೇಮಕ, ಅವರನ್ನ ಕೆಳಗಿಳಿಸುವುದು, ಇವುಗಳ ಬಗ್ಗೆನ ಕ್ವಶನ್ಸ್ಗಳು ರಿಪೀಟ್ ಆಗಿದೆ. ಇನ್ನೊಂದು ಕ್ವಶನ್ಸ್ ಅಂದ್ರೆ ಇವರ ಅಧಿಕಾರಾವಧಿ ಕೇಳ್ತಾರೆ, ಅರವತ್ತೆರಡು ವರ್ಷ. ಇದು ಬಹಳಷ್ಟು ಬಾರಿ ರಿಪೀಟ್ ಆಗಿರೋ ಕ್ವಶನ್ಸ್, ಇದು ನೆನ್ಪಿಟ್ಕೋಬೇಕು. ಅಧಿಕಾರಾವಧಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಅಧಿಕಾರಾವಧಿ ಅರವತ್ತೆರಡು ವರ್ಷ, ಅರವತ್ತೆರಡು ವರ್ಷ ಇವರಿಗೆ ಅಧಿಕಾರದಲ್ಲಿ ಇರ್ತಾರೆ ಇವರು, ಅರವತ್ತೆರಡು ವರ್ಷ. ಆಮೇಲೆ ಇವ ಇನ್ನ ನಮ್ಮ ಕರ್ನಾಟಕ HIGH COURT ಬಗ್ಗೆ ಸ್ವಲ್ಪ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಕರ್ನಾಟಕ HIGH COURT ಬಗ್ಗೆನೂ ಹಲವಾರು ಬಾರಿ ಕ್ವಶನ್ಸ್ಗಳು ಬಂದಿವೆ. ಎಷ್ಟಲ್ಲಿ ಸ್ಥಾಪನೆ ಆಯಿತು, ಈಗ ಪ್ರಸ್ತುತ ನ್ಯಾಯಮೂರ್ತಿಗಳು ಎಷ್ಟಿದ್ದಾರೆ, ಭಾರತದಲ್ಲಿ ಎಷ್ಟು highcourtಗಳಿದಾವೆ, ಇದು ಕೂಡ ಇಂಪಾರ್ಟೆಂಟ್. ಕರ್ನಾಟಕ ಉಚ್ಚ HIGH COURT ಬಗ್ಗೆ ನೋಡ್ಬೇಕಾದ್ರೆ ಕರ್ನಾಟಕ HIGH COURT ಭಾರತದಲ್ಲಿ ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತಂದ್ರೆ ಹದಿನೆಂಟುನೂರ ಅರವತ್ತೆರಡರಲ್ಲಿ ಮುಂಬೈ, ಕಲ್ಕತ್ತಾ ಮತ್ತು ಮದ್ರಾ ಮದ್ರಾಸ್ಗಳಲ್ಲಿ. ಆದ್ರೆ ಕರ್ನಾಟಕದಲ್ಲಿ HIGH COURT ಯಾವಾಗ ಸ್ಟಾರ್ಟ್ ಆಯಿತು ಅಂತಂದ್ರೆ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ. ಇದು ವೆರಿ ವೆರಿ ಇಂಪಾರ್ಟೆಂಟ್, ಈ ಕ್ವಶನ್ಸ್ ರಿಪೀಟ್ ಆಗಿದೆ. ಸ್ಟಾರ್ಟ್ ಆಗಿದ್ದು, ಸ್ಥಾಪನೆ ಆಗಿದ್ದು ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಯ್ತಿದ್ದು. ಮೊದಲು ಮುಖ್ಯವಾಗಿ ಗೊತ್ತಿದೆ, ನಮ್ಮ ಒಂದು ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರಿರಲಿಲ್ಲ, ಮೈಸೂರು ರಾಜ್ಯ ಅಂತ ಹೇಳಿ ನಾವು ಮುಂದುವರ್ಸ್ಕೊಂಡ್ ಬರ್ತಿದ್ವಿ. ಮೈಸೂರು ಸಂಸ್ಥಾನ ಅಂತ ಇತ್ತು. ಆಮೇಲೆ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಡಿ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಆಗಿರುವಾಗ ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದ್ರು. ಆಮೇಲೆ ಮೈಸೂರು ಸಂಸ್ಥಾನ ಬಗ್ಗೆ ನಮ್ಗೆಲ್ಲ ಗೊತ್ತಿದೆ. ಚಿಕ್ಕದೇವರಾಜ ಒಡೆಯರಾಗಿರ್ಬೋದು, ದೊಡ್ಡ ದೇವರಾಜ ಒಡೆಯರಾಗಿರ್ಬೋದು, ಇವರೆಲ್ಲರ ಒಂದು ಆಳ್ವಿಕೆಯಲ್ಲಿ ಇದಾಯ್ತು. ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಇದ್ರಲ್ಲಿ ಇವರೆಲ್ಲ ದಿವಾನರ ಒಂದು ಆಳ್ವಿಕೆ ಸ್ಟಾರ್ಟ್ ಆಯ್ತು. ಆಮೇಲೆ ಮುಖ್ಯವಾಗಿ ಕರ್ನಾಟಕ HIGH COURT, ಮೊದಲು HIGH COURT ಅನ್ನುವಂತಹ ಒಂದು ಇದಿರ್ಲಿಲ್ಲ. ಮೈಸೂರು ಸಂಸ್ಥಾನಗಳಲ್ಲಿ ಏನಿತ್ತು ಅಂದ್ರೆ ಅಠಾರ ಕಚೇರಿ ಅಂತ ಇತ್ತು. ಅಠಾರ ಕಚೇರಿ, ಯಾಕಂದ್ರೆ ಅಲ್ಲಿ ನ್ಯಾಯಾಂಗದ ವ್ಯವಸ್ಥೆಗೆ ಅಠಾರ ಕಚೇರಿ ಅಂತ ಇತ್ತು. ಅದನ್ನೇ ಮುಂದೆ ಒಂದು ಅಠಾರ ಕಚೇರಿನೇ ಮುಂದೆ ಹೋಗಿ HIGH COURT ಅಂತ ಆಯ್ತು. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಇದು ಸ್ಥಾಪನೆ ಆಯ್ತು. ಮುಖ್ಯವಾಗಿ ಇದನ್ನ ಈ ಒಂದು HIGH COURT ಎಲ್ಲಿದೆ ಅಂದ್ರೆ ಕರ್ನಾಟಕ HIGH COURT ಬೆಂಗಳೂರಿನಲ್ಲಿದೆ. ಬೆಂಗಳೂರಿನಲ್ಲಿದೆ, ಕಬ್ಬನ್ ಪಾರ್ಕ್ ಹತ್ರ ಬೆಂಗಳೂರಿನಲ್ಲಿದೆ. ನೀವೆಲ್ಲ ನೋಡಿರ್ತೀರಿ, ಕರ್ನಾಟಕ HIGH COURT ದೊಡ್ಡ ವಿಶಾಲವಾದ ಜಾಗದಲ್ಲಿದೆ. ಆಮೇಲೆ ರೆಡ್, ಆ ಈ ಕಡೆ ಪೂರ್ತಿ ರೆಡ್ಡು ಅಲ್ಲ, ಬ್ರೌನ್ ಕಲರ್ ಅಲ್ಲಿ ಹೈ ಕರ್ನಾಟಕ HIGH COURT ಬಂದ್ಬಿಡುತ್ತದೆ. ಯಾವ ಶೈಲಿಯಲ್ಲಿ ಐತೆ ಅಂದ್ರೆ ಗ್ರೀಕ್ ಶೈಲಿಯಲ್ಲಿದೆ. ಗ್ರೀಕ್ ಶೈಲಿಯಲ್ಲಿ ಕಂಡು ಬರುತ್ತೆ HIGH COURT, ಗ್ರೀಕ್ ಶೈಲಿಯಲ್ಲಿ ಕಂಡು ಬರುತ್ತೆ. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು. ಗ್ರೀಕ್ ಶೈಲಿಯಲ್ಲಿ ಇದು ಕಂಡು ಬರುತ್ತೆ. ಈ ಒಂದು ಯಾವಾಗ ಇದನ್ನ ಈ ಒಂದು HIGH COURT ಕಟ್ಟಡವನ್ನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ಸ್ಟಾರ್ಟ್ ಮಾಡಿದ್ರು. ಹದಿನೆಂಟುನೂರ ಅರವತ್ತೆಂಟರಲ್ಲಿ ಅರವತ್ತೆಂಟರಲ್ಲಿ ಎಂಡ್ ಆಯ್ತು ಕಟ್ಟೋದು ಪೂರ್ತಿ. ಹದಿನೆಂಟುನೂರ ಅರವತ್ತೆಂಟರಲ್ಲಿ ಫುಲ್ ಇದನ್ನೇನ್ ಮಾಡಿದ್ರು. ಯಾವ ಶೈಲಿಯಲ್ಲಿ ಇದೆ ಅಂತ ಸಿ ಆರ್ ಎಕ್ಸಾಮ್ ಅಲ್ಲಿ ಕೇಳಿದ್ರು. ಗ್ರೀಕ್ ಶೈಲಿಯಲ್ಲಿ ಕಟ್ಟಲಾಗಿದೆ, ಬೆಂಗಳೂರಲ್ಲಿದೆ. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಮಾಡಿದ್ರು. ಹಾಗಾದ್ರೆ ಈಗ ಪ್ರೆಸೆಂಟ್ ಕರ್ನಾಟಕ HIGH COURT ಸಿ ಜೆ ಯಾರಿದ್ದಾರೆ ಅಂತ ಕೇಳ್ಬೋದು. ಈಗ ವಿಪಿನ್ ಚಂದ್ರ ಅಂಜಾರಿಯಾ ಅಂತಿದ್ರು, ಈಗ ವಿಭು ಬಕ್ರೆ ಅವರು ಇದ್ದಾರೆ. ವಿಭು ಬಕ್ರೆ ಅಂತ ಅವರಿದ್ದಾರೆ. ಇವ್ರಕ್ಕಿಂತ ಹಿಂದೆ ಯಾರಿದ್ರು ಅಂದ್ರೆ ಪ್ರೀವಿಯಸ್ ಅಂಜಾರಿಯಾ ಅವರು ಇದ್ರು.
ಹಾಗಾದ್ರೆ ಭಾರತದಲ್ಲಿ ಎಷ್ಟು ಹೈಕೋರ್ಟ್ಗಳಿದಾವೆ ಅಂದ್ರೆ ಇಪ್ಪತ್ತೈದು ಹೈಕೋರ್ಟ್ಗಳಿದಾವೆ. Present twenty five high court ಇದಾವೆ ಇಡೀ ಭಾರತದಲ್ಲಿ. ಇದು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಹೈಕೋರ್ಟ್ಗಳಿದಾವೆ. ಇವೆಲ್ಲ ಒನ್ ವರ್ಡ್ ಕ್ವಶನ್ಸ್ಗಳಲ್ಲಿ ಕೇಳ್ತಿರ್ತಾರೆ ಒಂದ್ ಇದರಲ್ಲಿ. ಆಮೇಲೆ ಮುಖ್ಯವಾಗಿ ಇನ್ನೂ ಯಾವ ಕ್ವಶನ್ ಕೇಳ್ತಾರೆ ಅಂತಂದ್ರೆ, HIGH COURT ಕರ್ನಾಟಕದಲ್ಲಿ ಬೆಂಗಳೂರಲ್ಲಿದೆ. ಆದ್ರೂ ನಾರ್ತ್ ಕರ್ನಾಟಕ, ಈ ಹುಬ್ಳಿ, ಧಾರವಾಡ, ಬೆಳಗಾವ್, ಬಿಜಾಪುರ್ ಈ ರೀತಿ ನಾರ್ತ್ ಕರ್ನಾಟಕ ಏನ ಉತ್ತರ ಕರ್ನಾಟಕದ ಹ- ಜಿಲ್ಲೆಗಳು ಬರ್ತಾವ, ಆ ಜಿಲ್ಲೆಗಳ ಒಂದು ಜನರಿಗೆ ತೊಂದರೆ ಆಗಬಾರ್ದು. ಯಾಕಂತಂದ್ರೆ ಟ್ವೆಲ್ವ್ ಅವರ್ಸ್ ಜರ್ನಿ ಮಾಡಿ ಬೆಂಗಳೂರಲ್ಲಿ ಬರಬೇಕು. ಅವರಿಗೆ ಒಂದು ಅನುಕೂಲವಾಗುವಂತಹ ದೃಷ್ಟಿಯಿಂದ ಕರ್ನಾಟಕ ಹೈಕೋರ್ಟ್ನ ಎರಡು ಹೆಚ್ಚುವರಿ ಪೀಠಗಳನ್ನ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಯಾರು ಅಂದ್ರೆ ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡ ಮತ್ತು ಗುಲ್ಬರ್ಗ. ಇವು ಎಕ್ಸಾಮ್ಗಳಲ್ಲಿ ಕ್ವಶನ್ಸ್ಗಳು ಕೇಳ್ತಾರೆ. ಹೈಕೋರ್ಟ್ನ ಎರಡು ಹೆಚ್ಚುವರಿ ಪೀಠಗಳನ್ನ ಯಾವ ಎಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ? ಒಂದು ಹುಬ್ಳಿ ಧಾರವಾಡಗಳಲ್ಲಿ ಮತ್ತು ಆ, ಗುಲ್ಬರ್ಗಗಳಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಮುನ್ ಮುನ್ ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಸ್ಟಾರ್ಟ್ ಮಾಡಿದ್ರು. ಆವಾಗ ಕರ್ನಾಟಕ ಹೈಕೋರ್ಟ್ನ ಸಂಚಾರಿ ಪೀಠಗಳು ಅಂತ ಹೇಳಿ ಕರಿತಿದ್ರು ಇವಕ್ಕೆ. ಸಂಚಾರಿ ಪೀಠಗಳು ಅಂದ್ರೆ ಟೆಂಪರರಿ, ಅಂದ್ರೆ ಇಲ್ಲಿ ಸ್ವಲ್ಪ ಒಂದ್ ಎರಡರಿಂದ ಮೂರ್ ತಿಂಗಳು ಅಲ್ಲಿ ಸ್ಟಾರ್ಟ್ ಆಗ್ತಿದ್ವು. ಅಂದ್ರೆ ಅಲ್ಲಿನ ಒಂದು ಜನರಿಗೆ ಆ ಸ್ವಲ್ಪ ಅನುಕೂಲವಾಗ್ಲಿ ಅಂತ ಹೇಳಿ ಇದನ್ನ ಸ್ಟಾರ್ಟ್ ಮಾಡಿದ್ರು. ಬಟ್ ಇವಾಗ ಎಲ್ಲರೂ ಅಲ್ಲಿ ಕೂಡ ಶಾಶ್ವತ ಪೀಠಗಳನ್ನ ಮಾಡಬೇಕು, ಟೆಂಪರರಿ ಬೇಡ ಅನ್ನುವಂತ ಒಂದು ಜನರ ಅಭಿಪ್ರಾಯದ ಮೇರೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಇವು ಕೂಡ ಶಾಶ್ವತ ಪೀಠಗಳಾಗಿ ಆ, ಮಾಡಿದ್ದಾರೆ. ಕರ್ನಾಟಕ ಹೈಕೋರ್ಟ್ನ ಹೆಚ್ಚುವರಿ ಪೀಠಗಳು ಹುಬ್ಳಿ, ಧಾರವಾಡ ಮತ್ತು ಗುಲ್ಬರ್ಗ. ಇವುಗಳು ಎರಡ್ ಸಾವಿರದ ಎಂಟರಲ್ಲಿ ಸ್ಟಾರ್ಟ್ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಅವುಗಳನ್ನ ಶಾಶ್ವತ ಪೀಠಗಳನ್ನಾಗಿ ಆ, ಇದನ್ ಮಾಡಿದ್ರು. ಇದು ಕರ್ನಾಟಕ HIGH COURT ಬಗ್ಗೆ. ಇದು ಎಲ್ಲಿದೆ? ಬೆಂಗಳೂರಲ್ಲಿದೆ. ಹದಿನೆಂಟರ ಎಂಬತ್ನಾಲ್ಕರಲ್ಲಿ ಗ್ರೀಕ್ ಶೈಲಿ ಇದ್ದಿದೆ. ಕಟ್ಟಡ ಸ್ಟಾರ್ಟ್ ಆದು ಹದಿನೆಂಟು ಅರವತ್ನಾಲ್ಕು ಅರವತ್ತೆಂಟರಲ್ಲಿ. ಈಗ ಪ್ರೆಸೆಂಟ್ ಯಾರಿದ್ದಾರೆ? ಸಿ ಜೆ ವಿಭು ಬಕ್ರೆ ಇದ್ದಾರೆ. ಅವ್ರಿಗಿಂತ ಹಿಂದೆವ್ರು ಯಾರಿದ್ರು ಅಂದ್ರೆ ಅಂಜಾರಿ ಅವರಿದ್ರು. ಪ್ರೆಸೆಂಟ್ ಭಾರತದಲ್ಲಿ ಇಪ್ಪತ್ತೈದು ಹೈಕೋರ್ಟ್ಗಳಿದಾವೆ. ಎರಡು ಹೆಚ್ಚುವರಿ ಪೀಠಗಳು ಅಂದ್ರೆ ಧಾರವಾಡ ಮತ್ತು ಗುಲ್ಬರ್ಗದ. ಇವು ಸಲುವ ಇವು ಕೂಡ ರಿಪೀಟ್ ಆಗಿರುವಂತಹ ಕ್ವಶನ್ಸ್ಗಳು ಹಾಗೆ ರಿಪೀಟ್ ಆಗಿ ಕೇಳ್ತಾನೆ ಇರ್ತಾರೆ. ಪರೀಕ್ಷಾ ದೃಷ್ಟಿಯಿಂದ ಪರೀಕ್ಷಾ ದೃಷ್ಟಿಯಿಂದ ಇವೇನೇನು ಕ್ವಶನ್ಸ್ಗಳನ್ನು ಹೇಳಿದೆವು, ಇಷ್ಟರಲ್ಲಿ ರಿಪೀಟ್ ಆಗಿದಾವೆ ಕ್ವಶನ್ಸು. ನೇಮಕ, ಪ್ರಮಾಣ ವಚನ, ಮಹಾಭಿಯೋಗ, ಎಷ್ಟು ಜನ ಇದ್ದಾರೆ, ಪ್ರೆಸೆಂಟ್ ಯಾರಿದ್ದಾರೆ, ಎಷ್ಟು ಹೈಕೋರ್ಟ್ಗಳಿದಾವೆ, ಆಮೇಲೆ ಕರ್ನಾಟಕ HIGH COURT ಸಂಬಂಧಪಟ್ಟಂಗೆ ಎಲ್ಲಿದೆ, ಹೆಚ್ಚುವರಿ ಪೀಠಗಳು ಯಾವಿದಾವೆ, ಇವುಗಳ ಬಗ್ಗೆನೇ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾರೆ. I hope ಈ ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಆ, ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಟೀಚ್ ಮಾಡ್ತೀನಿ. ಆ, ಇವೇನು ಇಷ್ಟು ಕ್ವಶನ್ಸ್ಗಳಿದಾವೆ ಈ ಒಂದು ಟಾಪಿಕ್ ಮೇಲೆ, ಇಷ್ಟರಲ್ಲೇ ಕ್ವಶನ್ಸ್ಗಳು ಬರ್ತವೆ. I hope ಈ ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.